300. ಇದೆಲ್ಲ ಪ್ಯಾಂಟು ನೋಡಿ, 600, 400.
ಹೊಲ್ಸಿರೋ ಪ್ಯಾಂಟ್ ಥರ ಇದೆ.
ಹೊಲ್ದಿರೋದು.
ಬಟ್ ತುಂಬ ತೆಳ್ಳಗಿದೆ.
ಹ್ಞೂ, ಒಳ್ಳೆ ಬಟ್ಟೆ ಹೆಂಗಿದೆ ಗೊತ್ತಾ? ನಾಯಿ ನಾಲಿಗೆಗಿಂತ ಅದು ಬಂದಾಗಿದೆ.
ಅದೇನು ಹೇಳೋದು?
ಹೊಲಿಯಕ್ಕೆ 500 ರೂಪಾಯಿ ಈಸ್ಕೊಳ್ತಾನೆ ಅಂಗಡಿಯವರು. ಇದು ಅಷ್ಟೇ, ಹೆಂಗೆ ತೆಳ್ಳಗಿದೆ. 349, 350. ಬಟ್ಟೆ ಚೆನ್ನಾಗಿಲ್ಲ, ಬಟ್ ಹೊಲ್ದಿಟ್ಟವ್ರು. ಇನ್ನು ಎಷ್ಟು ಕೊಡ್ತಾರೆ ಹೇಳ್ರಿ? ಹೊಲಿಯೋರಿಗೆ 500 ರೂಪಾಯಿ ತಗೊಂಡ್ರೆ ಬಟ್ಟೆ ಸಮೇತ ಕೊಡೋರು. ಇದು ಚೆನ್ನಾಗಿದೆ ಪ್ಯಾಂಟ್, ಬಟ್ ಇದು ಎಷ್ಟು ಅಂತ ಗೊತ್ತಿಲ್ಲ. ಇದು 600. ಚೆನ್ನಾಗಿದೆ ಪ್ಯಾಂಟ್ ಇದು. ಇದು ಲೇಡೀಸ್ ಹುಡುಗಿಯರ ಪ್ಯಾಂಟು.
ಹುಡುಗರಿಗೆ ಹಿಂಗೆ ಇರ್ಬೇಕು, ತೆಳ್ಳಗೆ.
ಹುಡುಗಿಯರ ಪ್ಯಾಂಟ್ ಇದು 400. ಚೆನ್ನಾಗಿದೆ ಈ ಪ್ಯಾಂಟ್, ಚೆನ್ನಾಗಿದೆ. ಈ ಪ್ಯಾಂಟ್ ತುಂಬ ಚೆನ್ನಾಗಿದೆ. ಇದು ಬೆಲ್ಟ್. ಮೊನ್ನೆ ಬೆಲ್ಟ್ ಅಂತೀಯಾ?
ಬೇಡ, ಪ್ಯಾಂಟೇ ಇಲ್ಲ, ಬೆಲ್ಟ್.
ಆ ಇರೋ ಪ್ಯಾಂಟ್ಗಳನ್ನ ತಗೋ ಇದನ್ನು. ಇಲ್ಲಿ ಬೆಲ್ಟ್ ಇದು. ಇದು ಹುಡುಗಿಯರ್ದು, ಅದು ಜೆಂಟ್ಸ್. ಹಾಂ, ಅಯ್ಯಪ್ಪ, ಇಷ್ಟು ದೊಡ್ಡದಾ?
ಚೆನ್ನಾಗಿರುತ್ತೆ.
ಫುಲ್ಲು
ಸ್ಲೀವ್ ಅಂತಾನ?
ಫುಲ್ ಸ್ಲೀವ್ ಬೇಡ.
ಎಷ್ಟು ಬೇಕೋ ಅಷ್ಟು ಹಾಕು ಅಷ್ಟೇ.
ಎಷ್ಟು? 300 ಇದು. ಫುಲ್ ಸ್ಲೀವ್ ಬೇಡ, ಹಾಫ್ ಸ್ಲೀವ್ ನೋಡು.